ಒಂದು ಚಿತ್ರವನ್ನು ನಾನು ತೋರಿಸ್ತೇನೆ. ಆ ಚಿತ್ರದಲ್ಲಿ ನೀವೇನ್ ನೋಡ್ತಾ ಇದ್ದೀರಿ, ಬಸವರಾಜ್ ಮತ್ತಿಮೋಡ್ ಅವರು ಅಶೋಕ್ ನಗರ್ ಪೊಲೀಸ್ ಠಾಣೆಯಲ್ಲಿ ರಿಪಿಟೇಟಿವ್ ಕ್ರೈಮ್ ಅನ್ನ ಮಾಡಿ ಜೈಲಿಗೆ ಹೋಗಿ ಬೇಲ್ ಮೇಗೆ ಹೊರಗೆ ಬಂದಂತವ್ರು. ನಿಮ್ ಗಮನಕ್ಕೆ ಆಸ್ ಪರ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಪ್ರಕಾರ ಮಾತಾಡ್ಬೇಕಾದ್ರೆ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಇವರು ನಾಮಪತ್ರ ಸಲ್ಲಿಸ್ತಾರೆ. ನಾಮಪತ್ರ ಸಲ್ಲಿಸಕ್ಕೆ ಟೈಮಲ್ಲಿ ಇವರ ಆಸ್ತಿ ಎಷ್ಟಿತ್ತಂತಂದ್ರೆ ನಾಲ್ಕು ಲಕ್ಷ I T returns file ಮಾಡ್ತಾರೆ. Three point five to four crores ಇವರ ಪರಿವಾರದ ಆಸ್ತಿ ಅಂತಂದ್ರೆ ಬಸವರಾಜ್ ಮತ್ತಿಮೋಡ್ ಮತ್ತು ಜಯಶ್ರೀ ಮತ್ತಿಮೋಡ್ ಅವರ ಟೋಟಲ್ ಅಸೆಟ್. ಸೇಬಿ ಕಾಲನಿಯಲ್ಲಿ ಮನೆ ಮತ್ತೆ ಒಂದು ನಲ್ವತ್ತು ಎಕರೆ ಜಮೀನು. ಸೊ ಈ ಅಸೆಟ್ ಅನ್ನ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಫೈಲ್ ಮಾಡ್ತಾರೆ. ಐದೇ ವರ್ಷ ಟೂ ತೌಸಂಡ್ ಟ್ವೆಂಟಿ ತ್ರೀ ಅಲ್ಲಿ I T returns file ಮಾಡ್ತಾರೆ sixty five lakh rupees. Sixty five lakh rupees I T returns file ಮಾಡ್ತಾರೆ. ಇವರ ಒಟ್ಟು ಆಸ್ತಿ ಕೇವಲ ಜಯಶ್ರೀ ಮತ್ತಿಮೂಡ್ ಅವರ ಆಸ್ತಿ ಹಂಡ್ರೆಡ್ ಎಕರ್ಸ್ ಆಫ್ ಲ್ಯಾಂಡ್ ಇದೆ. ಅವರು ಡಿಕ್ಲೇರ್ ಮಾಡಿರುವಂತದ್ದು hundred acres of land she has done declaration. ಮತ್ತಿಮೂಡವರು ಅವ್ರ ಮಗ ಮತ್ತು ಮಗಳು ಎಲ್ಲ ಸೇರಿ ಟೂ ಹಂಡ್ರೆಡ್ ಎಕರ್ಸ್ ಜಮೀನ್ ಆಗುತ್ತೆ. ಟೂ ಹಂಡ್ರೆಡ್ ಎಕರ್ಸ್ ಆಫ್ ಜಮೀನು ಅವರು ಡಿಕ್ಲೇರ್ ಮಾಡಿದಂತ ಐವತ್ತರಿಂದ ಅರವತ್ತು ಪ್ಲಾಟ್ಸ್ ಇದೆ. ಓಂ ನಗರಲ್ಲಿ ದೊಡ್ಡ ಮನಿ ಇದೆ. ಅವರೇ ಡಿಕ್ಲೇರ್ ಮಾಡಿದಂತಂಗೆ ಕಂಕರ್ ಮಷೀನು, ಸ್ಟೀಲು, ಇದು ಸ್ಟೀಲು ಡೀಲರು ಮತ್ತೆ ಕಂಕರ್ ಮಷಿನ್ಸ್ ಇದೆ. ಎಲ್ಲ ವ್ಯಾಲ್ಯೂಯೇಟ್ ಮಾಡಿದಾಗ ಅಂದ್ರೆ ಮೂವೇಬಲ್, ಇಮ್ಮೂವೇಬಲ್, ಜ್ಯುವೆಲರಿ ಮತ್ತೆ ವೆಹಿಕಲ್ಸ್ ಅನ್ನ ಕ್ಯಾಲ್ಕುಲೇಟ್ ಮಾಡಿದಾಗ ತ್ರೀ ಹಂಡ್ರೆಡ್ ಕ್ರೋರ್ಸ್ ಇದೆ ಆಸ್ತಿ, ಮುನ್ನೂರು ಕೋಟಿ ಇದೆ. ನಾವು ಮತ್ತಿಮೂಡವ್ರಿಗೆ ಏನ್ ಕೇಳ್ತೀವಿ ಅಂತಂದ್ರೆ, ಯಾವ ಬಿಸ್ನೆಸ್ ಮಾಡಿದ್ರಪ್ಪ ನೀವು? ಎರಡ್ ಸಾವಿರದ ಹದಿನೆಂಟರಲ್ಲಿ ಮೂರು ಕೋಟಿ ಇದ್ದಂತ ಆಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮುನ್ನೂರು ಕೋಟಿ ಹ್ಯಾಂಗ್ ಆಯ್ತು? ತೌಸಂಡ್ ಟೈಮ್ಸ್ ಇನ್ಕ್ರೀಸ್ ಆಯ್ತು. ಒನ್ ತೌಸಂಡ್ ಟೈಮ್ಸ್, ಡಬಲ್ ಅಲ್ಲ, ತ್ರಿಬಲ್ ಅಲ್ಲ, ಸಾವಿರ ಪಟ್ಟು ಇನ್ಕ್ರೀಸ್ ಆಯ್ತು. ನಿಮ್ಮ ಮೂಲ ಏನಿದೆ, ಹಣ ಸಂಪಾದನೆಯ ಮೂಲ ಏನಿದೆ? ಅದು ನಮ್ಮ ಗ್ರಾಮೀಣ ಮತಕ್ಷೇತ್ರದ ಜನ ಕೇಳಿದ್ರೆ ಅವರು ನಿಮ್ಮಂಗೆ ಬಿಸ್ನೆಸ್ ಮಾಡ್ತಾರೆ, ಅವರು ನಿಮ್ ತರ ಅಭಿವೃದ್ಧಿ ಆಗ್ತಾರೆ. ಸೊ ನಾವೇನ್ ಹೇಳ್ತೀವಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಡಿಟೇಲ್ ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀವಿ. ಕೆಲವೊಂದು ಲೋಪದೋಷಗಳು ಇವರು ಮುಚ್ಚಿ ಹಾಕಿರುವಂತ ಏನಂತಂದ್ರೆ ತಮ್ಮ ಅಸೆಟ್ ಅನ್ನ ಡಿ ವ್ಯಾಲ್ಯೂ ಮಾಡುವಂತದಂದ್ರೆ, ನನ್ನ ಹೊಲ ಅದ ಅಂತ ತಿಳ್ಕೊರಿ, ನನ್ನ ಹೊಲ ಆ ಇಪ್ಪತ್ತು ಲಕ್ಷಕ್ಕೆ ಒಂದ್ ಎಕರೆ ಮಾರಾಟ ಆಗ್ತಿತ್ತಂದ್ರೆ ನಾನು ಐದ್ ಲಕ್ಷನೇ ಹೇಳ್ತೇನೆ. ನನ್ನ ಪ್ಲಾಟು ಒಂದು ಕೋಟಿಗೆ ಮಾರಾಟ ಆಗ್ತಿತ್ತಂದ್ರೆ ನಾನು ಹನ್ನೆರಡು ಲಕ್ಷನೇ ಅಂತ ಹೇಳಿ ಹೇಳ್ತೇನೆ. ಇದಕ್ಕೆ ಡಿ ವ್ಯಾಲ್ಯೂ ಆಫ್ ಅಸೆಟ್ ಅಂತ ಹೇಳ್ತಾರೆ. ಸೊ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ ತಮ್ಮ ನೂರ್ ಎಕರೆ ಜಮೀನು ಡಿ ವ್ಯಾಲ್ಯೂ ಮಾಡಿದ್ದಾರೆ ಜಯಶ್ರೀ ಮತ್ತಿಮೂಡವರು. ಬಸವರಾಜ್ ಮತ್ತಿಮೂಡವರು ತಮ್ಮ ನಲ್ವತ್ತು ಎಕರೆ ಜಮೀನು ಡಿ ವ್ಯಾಲ್ಯೂ ಮಾಡಿದ್ದಾರೆ. ಅವ್ರ ಮಗ ಮಗಳ ಹೆಸರ ಮೇಲೆ ಐವತ್ತರವತ್ತು ಎಕರೆ ಅದು ಡಿ ವ್ಯಾಲ್ಯೂ ಮಾಡಿದ್ದಾರೆ. ಅವ್ರ ಅಸೆಟ್ ಎಲ್ಲ ಟೋಟಲಿ ಡಿ ವ್ಯಾಲ್ಯೂ ಮಾಡಿ ಇದು ಒಂದು ದೊಡ್ಡ ಅಪರಾಧ, ಡಿವ್ಯಾಲ್ಯೂ ಮಾಡೋದು. ಅದಾದ್ಮೇಲೆ ಇವ್ರೇನ್ ಮಾಡ್ತಾರೆ, ಮನೆಯಲ್ಲೇ ತಮ್ ತಾವೇ ಲೋನ್ ಕೊಡ್ಕೋತಾರೆ. ಗೋರಖ್ನಾಥ್ ಅವರು ಬಸವರಾಜ್ ಅವರಿಗೆ ಲೋನ್ ಕೊಡೋದು, ಜಯಶ್ರೀ ಮತ್ತಿಮೂಡ್ ಮಗ ಆಕಾಶಿಗೆ ಲೋನ್ ಕೊಡೋದು, ಮಗಳ ಆಕಾಂಕ್ಷೆಗೆ ಲೋನ್ ಕೊಡೋದು. ಅದು ಲೋನ್ ಸ್ವಲ್ಪ ಸ್ವಲ್ಪ ಇಲ್ಲ, ಕೋಟಿ ಕೋಟಿ ಹಣ ಲೋನ್ ಕೊಡೋದು. ಬೆಡ್ರೂಮ್ ಇಂದ ಕಿಚನಿಗೆ ಬಂದು ಲೋನ್ ಕೊಡೋದು, ಕಿಚನ್ ಇಂದ ಹಾಲಿಗೆ ಬಂದು ಲೋನ್ ಕೊಡೋದು. ಸೊ ಈ ಲೋನ್ ಯಾವ ರೀತಿಯಾಗಿ ನೀವು ಕೊಡ್ತಾ ಇದ್ದೀರಿ? It is like a National Herald case. ಇದಕ್ಕೆ ನಾವೇನಂತೀವಿ ಅಂದ್ರೆ ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡೋ ಸಲುವಾಗಿ ಈ ತರ ತಮ್ ತಾವೇ ಲೋನ್ ಕೊಡ್ಕೋತಾರೆ ಇವರು. This is called, ಇದರಲ್ಲಿ P M L A act ಅಲ್ಲಿ ಕೇಸ್ ಫೈಲ್ ಆಗ್ಬೇಕು ಅಂತ ಹೇಳಿ ನಮ್ಮ ಮನವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು ಏನ್ ಮಾಡ್ಬೇಕಂತಂದ್ರೆ, ನಾವು ಕೊಟ್ಟಂತ ಕಂಪ್ಲೇಂಟ್ ಅನ್ನ ಇವರು ಸಭಾಪತಿಗಳಿಗೆ ರೆಕಮೆಂಡ್ ಮಾಡಬೇಕು. ರೆಕಮೆಂಡ್ ಮಾಡಿ ಒಂದು ನಿವೃತ್ತ ನ್ಯಾಯಾಧೀಶರ ಕಮಿಟಿಯನ್ನ ರಚನೆ ಮಾಡಿ ಎರಡು ಕೇಸ್ಗಳನ್ನ ಇವರು ಎರಡು ಕೇಸ್ ಅಡಿಯಲ್ಲಿ ತನಿಖೆ ಮಾಡಬೇಕು. ಒಂದು ಡಿಸ್ಪ್ರಪೋರ್ಷನೇಟ್ ಅಸೆಟ್, ಇನ್ನೊಂದು P M L A, prohibition of money laundering act. ಇದರಲ್ಲಿ ತನಿಖೆ ಮಾಡಿದಾಗ ಏನಾಗ್ತದೆ ಅಂತಂದ್ರೆ ಎಲ್ಲಾ ಸತ್ಯಾಸತ್ಯತೆಗಳು ಹೊರಗೆ ಬರ್ತವೆ. ಇವರಿಗೆ ಮೂರ್ ಕೋಟಿಯಿಂದ ಮುನ್ನೂರು ಕೋಟಿ ಹೆಂಗಾಯ್ತು, ತಮ್ ತಾವೇ ಯಾವ ರೀತಿಯಾಗಿ ಇವರು ಲೋನ್ ಕೊಡ್ತಾರೆ, ಅಫಿಡವಿಟ್ ಅಲ್ಲಿ ನನ್ನ ಮೇಲೆ ಒಂದ್
ಇನ್ನೂ ಕೂಡ ಒಂದು ಮಂಜುನಾಥ ವಹಿಸ್ಕೊಂಡು ಹಗರಣಗಳು ಗುಲ್ಬರ್ಗದಲ್ಲಿ ಏನಾಗ್ತಾ ಇದೆಯಲ್ಲ, ಒಂದು ಹಗರಣಗಳೆಲ್ಲ ಮತ್ತೆ ಹೊರಗಡೆ ಹಾಕ್ಬೋದಲ್ಲ.
ಹೌದು, ಅದೇ ಮಾಡ್ತಾ ಇದೀವಿ ಸರ್. ಈಗ ಏನಂತಂದ್ರೆ ಆ ಇದೇನು ಇದಕ್ಕಿಂತ ಮುಂಚೆನು ನಮ್ಮ ಪಕ್ಷ ಕಡೆಯಿಂದ ಶಂಕರಪ್ಪ ವಾಣಿಕ್ಯಾಳವರು ಅವ್ರದ್ದು ಏನು ಎ ಸಿ ಬಿಗೆ ನಾವು ಮಾಡಿಸ್ಕೊಟ್ವಿ. ಅದಕ್ಕಿಂತ ಮುಂಚೆನೂ ಆ ಬಿಸಿ ಊಟದ ಸಮಸ್ಯೆ ಅನೇಕ ಮಾಡಿದ್ವಿ. ಬಟ್ ಇತ್ತೀಚೆಗೆ ಏನಾಯ್ತು ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಚುನಾವಣೆ ಆ ಪೋಸ್ಟ್ ಎಲೆಕ್ಷನ್ಸ್ ಏನಿದೆ ಸ್ವಲ್ಪ ಪಕ್ಷದಲ್ಲಿ ಜನ ತಕ್ಕ ಮಟ್ಟಿಗೆ ನಮಗೆ ರೆಸ್ಪಾನ್ಸ್ ಕೊಡ್ಲಿಲ್ಲ ಅನ್ನೋ ರೀತಿಯಿಂದ ಸ್ವಲ್ಪ ಉತ್ಸಾಹ ಕಡಿಮೆ ಆಗಿರ್ಬೋದು. ಬಟ್ ಮುಂದಿನ ದಿವಸದಲ್ಲಿ hundred percent will fight against the corruption.
ನೀವು ಮತ್ತೆ ಮಾಡೋದು ಇದೇ ಕಲಬುರಗಿ ನಗರದ ಇದ್ರಲ್ಲಿ ಭಾಳ ಏನದ ಅಕ್ರಮ ಕಟ್ಟಡ, ಅಕ್ರಮ ಭಾಳ ಮೇಲತ್ತವ. ಅದ್ರ ಬಗ್ಗೆ ಇದು ಮಾಡಿ ಬರೀ ಮತ್ತೆ ಮಾಡೋದು ನಿಮ್ಮ ರಾಜಕೀಯ ನಡೆಸ್ತವ ಆ ಮ್ಯಾಗ ಆ ಬಿಜೆಪಿ ಪಾರ್ಟಿ ವೈಸ್ ಇದು ಮಾಡ್ದಂಗೆ ಅನಿಸ್ತದೆ. ನೀವು ಇದಕ್ಕಿಂತ ಮುಂಚೆ ಬರುತ್ತೆ ಇದು ಸಚಿನ್ ಪಾಂಚಾಲ ಡೆತ್ ನೋಟ್ ಏನದ ಇವ್ರ ಹೆಸರು ಬರೋದಕ್ಕೆ ಅವರು ಹೋರಾಟ ಕರೆಕ್ಟ್.
ಇಲ್ಲ, ನಾವು ಹಾ
ಅವ್ರು ಮತ್ತೆ ಮೂರು ಒಬ್ಬರೇ ಇಲ್ಲ, ಅವರು ಜಗು ಪಾಟೀಲ್, ಅಪ್ಪುಗೌಡರು ಅದಾರ.
ಅದೇ ಅದೇ ಹೇಳ್ದಲ್ಲ ಸರ್, ಅದೇ ಪ್ರಶ್ನೆ.
ಮತ್ತೆ ಅವ್ರು ಬಿಟ್ಟು ನೀವು ನೀವು ಏನು ಗ್ರಾಮೀಣ ಮತಕ್ಷೇತ್ರ ಬಿಟ್ಟು ನೀವು ಏನದ ನೀವು ಗ್ರಾಮೀಣ ಮತಕ್ಷೇತ್ರ ಎಮ್ ಎಲ್ ಎ ಬಗ್ಗೆ ಎಲ್ಲಿ ಕಾರ್ಯಕ್ರಮ ಮಾಡ್ತೀರಿ? ಅವ್ರು ಆ ಹೋರಾಟದಾಗ ಎಲ್ಲರೂ ಅಲ್ರಿ, ನೀವು ಎಲ್ಲರಿಗೂ ಇದು ಮಾಡ್ಬೇಕಂತ ನೀವು ನೀವು ರಾಜಕೀಯ ತೋರಿಸ್ಬೇಕಾಗತ್ರಿ.
ಹರರಿ ಅಲ್ಲಲ್ಲ, ಎಲ್ಲರಿಗೆ ಮಾಡ್ಬೇಕಾಗಿತ್ತು ಅಂತಂದ್ರೆ
ಈಗ ನೀವು ಏನು ಕೇಳತ್ರಿ, ನೀವು ಬರೀ ಬಸವರಾಜ ಮಾಡ್ತೀರಿ ಅವ್ರ ಇದು ಜನರಲ್ ಒಂದು ಸೋಷಿಯಲ್ ವರ್ಕರ್ ಸಹಭಾಗಿತ್ವ ಒಂದು ಇದಿರ್ಲಿಕ್ಕಂದ್ರ ಏನಾರ ನೀವು ಆಮ್ ಆದ್ಮಿ ನಿಮ್ಮದು ಒಂದು ರಾಜಕೀಯ ಪಕ್ಷ ಏನದ, ಅವ್ರದ್ದು ಬಿಜೆಪಿ ಒಂದು ಪಕ್ಷ ಏನದ, ಮತ್ತು ನೀವೇನಾರ ಅವರಿಗೆ ಡೈರೆಕ್ಟ್ ಏನದ ನಿಮ್ಮ ಕ್ಷೇತ್ರ ನೀವೇ ಹೇಳಿದ್ರೆ ಗ್ರಾಮೀಣ ಅಂತಂದ್ರಲ್ಲ, ಅವ್ರಿಗೆ ಡೈರೆಕ್ಟ್ ನೇರವಾಗಿ ನೀವು ಟಾರ್ಗೆಟ್ ಮಾಡ್ತಾರೆ ನಮ್ಗೆ.
ಹೌದು ಸರ್, ಹೌದು. ಅಲ್ಲ, ಇವತ್ತಿನ ದಿವಸ ಇವತ್ತಿನ ದಿವಸ ಈ ಇಲ್ಲ, ಹಂಗೇನಿಲ್ಲ. ಇವತ್ತೇನದ ಅಂತಂದ್ರ ನಮ್ಮ ಜಿಲ್ಲಾಧ್ಯಕ್ಷರು ಆ, ನಗರ ಆಯ್ತು ಮತ್ತೆ ಗ್ರಾಮಾಂತರ ಆಯ್ತು, ಆ ವಿಷಯ ಏನು ಬೇರೆ ನಾಯಕರ ಬಗ್ಗೆ ವಿಷಯಗಳು ಮಾತಾಡೋದೇನಿದೆ, ನಮ್ಮ ಜಿಲ್ಲಾಧ್ಯಕ್ಷರು ಬಂದು ಮಾತಾಡಿದ್ರೆ ಸೂಕ್ತವಾದಂಥ ವೇದಿಕೆ ಅಂತ ಅನಿಸ್ತದೆ. ನಾವೇನ್ ಮಾತಾಡ್ತಾ ಇದ್ದೇವೆ, ನಮಗೆ ಗ್ರಾಮೀಣ ಮತಕ್ಷೇತ್ರನೇ ಕೊಟ್ಟಿರೋದ್ರಿಂದ ಹಂಗಾಗಿ ಪಕ್ಷದ ವತಿಯಿಂದ ಏನ್ ಮಾತಾಡ್ಬೇಕೆ, ನಮ್ಮ ಕಂಟೆಕ್ಸ್ಟ್ ಸಬ್ಜೆಕ್ಟ್ ಏನಿದೆ ಅಲ್ಲ, we have restricted to ಗ್ರಾಮೀಣ. ನಮ್ಮ ಜಿಲ್ಲಾಧ್ಯಕ್ಷರು ಏನ್ ಬರ್ತಾರಲ್ಲ, ಜಿಲ್ಲಾಧ್ಯಕ್ಷರು ಇಡೀ ಜಿಲ್ಲೆಯನ್ನ ಕವರ್ ಮಾಡಿ ಅವರ ವಿಚಾರ ಏನಿದೆ, ಈ ಒಂದು ಬಿಜೆಪಿಯ ಹೋರಾಟ ಏನಿದೆ ಅದ್ರ ಬಗ್ಗೆನೂ ಕೂಡ ಅವಾಗ ಮಾತು. ಬಿಜೆಪಿ ಅಂತಲ್ಲ, we are against Congress and B J P. ನಮಗೆ ಕಾಂಗ್ರೆಸ್ಸಿನ ಫೇವರ್ ಅಂತಲ್ಲ ಅಥವಾ ಬಿಜೆಪಿಯ ವಿರೋಧಿ ಅಂತಲ್ಲ. ಯಾವ ರಾಜಕೀಯ ಪಕ್ಷಗಳು ಕೂಡ ಪಬ್ಲಿಕ್ ಸಲುವಾಗಿ ಕೆಲಸ ಮಾಡ್ತಾ ಇಲ್ಲ.
ಸಾರ್ವಜನಿಕ ವಲಯದಲ್ಲಿ ಕಾಂಗ್ರೆಸ್ ಮತ್ತು ದರೋಡೆಗಳು ಒಂದು ರೀತಿಯ ಕೊಲೆ ಆಗಿರ್ತವೆ, ತಮ್ಮ ಮಕ್ಕಳ ಮೇಲೆ ರೇಪ್ ಆಗ್ತದೆ, ಅತ್ಯಾಚಾರ ಆಗ್ತದೆ. ಅದ್ರ ಬಗ್ಗೆ ನೀವು ಯಾಕೆ
ಮಾಡ್ತಾ ಇದೀವಿ ಸರ್. ಯಾಕಂತಂದ್ರೆ ಆ ಇತ್ತೀಚೆಗೆ ಏನು ಗುಲ್ಬರ್ಗಾದಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಬಹಳ ಆಗಿದೆ. ಆ ಲಾ ಅಂಡ್ ಆರ್ಡರ್ ಸಲ ಪ್ರಾಬ್ಲಮ್ ಸಲುವಾಗಿ ನಮ್ಮ ನಾಯಕರಾದಂಥ ಸಜ್ಜದ್ ಅಲಿ ಇನಾಮದಾರ್ ಅವರು ಆ, ಅದ್ರ ಬಗ್ಗೆ ಬಹಳಷ್ಟು ಧ್ವನಿ ಎತ್ತಿದ್ದಾರೆ, ಅದ್ರ ಬಗ್ಗೆನೂ ಅಡ್ರೆಸ್ ಮಾಡಿದ್ದಾರೆ. ಅದ್ರ ಬಗ್ಗೆ ಮೆಮೊರಾಂಡಮ್ ಕೂಡ ನಾವು ಯಾರಿಗೆ ಶರಣಪ್ಪ ಸರ್ ಅವರಿಗೆ ಭೇಟಿಯಾಗಿ ಮೆಮೊರಾಂಡಮ್ ಕೂಡ ನಾವು ಕೊಟ್ಟಿದ್ವಿ. ಸ್ಪೆಷಲಿ ಏನಂತಂದ್ರೆ ಕಳ್ಳತನ ಕೇಸ್ಗಳೇನಾಗ್ತಾ ಇದೆ, ಬೈಕ್ ಸುಲಿಗೆ, ಆಮೇಲೆ ಈ ರೋಡಿನ ಮೇಲೆ ಎಲ್ಲ ಯುವಕರು ಏನು ಆ, ಈ ತಲ್ವಾರ್ ಹಿಡ್ಕೊಂಡು ಓಡಾಡೋದಾಗ್ಲಿ ಅಂತ ಏನ್ ಚಟುವಟಿಕೆಗಳಾಗ್ತದೆ ಎಸ್ಪೆಷಲಿ ಯೂತ್ಸ್ ಅಲ್ಲಿ, ಅದ್ರ ಬಗ್ಗೆ ಬಹಳ ಕಳವಳ ವ್ಯಕ್ತಪಡಿಸಿ ನಾವು ಭೇಟಿಯಾಗಿ ಮನವಿಯನ್ನ ಸಲ್ಲಿಸಿದ್ವಿ. ಅದ್ರ ಬಗ್ಗೆ ನೋಡ್ತೀವಿ, ಸ್ಪೆಷಲ್ ಬೀಟ್ಸ್ ಹಾಕ್ತೀವಿ ಅಂತೇಳಿ ಎಲ್ಲ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಮಾಡ್ತಾ ಇದ್ದೀವಿ.
ಈಗ ನೀವು ಸಿದ್ದರಾಮಯ್ಯ ಅವರಿಗೆ ಒಂದು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದ್ರು.
ಹಾ.
ಅವ್ರಿಗೆ.